ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಮತ್ತು ಶಿಕ್ಷಕರ ನೇಮಕಾತಿ ಇರ್ಬೋದು, ಶಿಕ್ಷಕರ ಅರ್ಹತಾ ಪರೀಕ್ಷೆ ಇರ್ಬೋದು, ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುವಂತಹ ವಿದ್ಯಾರ್ಥಿಗಳಿಗೆ ಒಂದು ರಿಮೈಂಡರ್ ಅಂದ್ರೆ ಶೇಷವನ್ನ ಕಂಡುಹಿಡಿಯುವಂತಹ ಪ್ರಶ್ನೆಗಳನ್ನು ಇಂದು ಈ ವಿಡಿಯೋದಲ್ಲಿ ನಾನು ತೆಗೆದುಕೊಂಡು ಬರ್ತಾ ಇದ್ದೇನೆ. ನಂಬರ್ ಸಿಸ್ಟಮ್ನಲ್ಲಿ ಬರುವಂತಹ ನಾಲ್ಕನೇ ಒಂದು ಭಾಗ ಆಗಿದ್ದು ಇದು ಶೇಷವನ್ನ ಕಂಡುಹಿಡಿಯುವಂಥದ್ದು. Find the remainder of the following, ಶೇಷವನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ. ಈಗ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆಯನ್ನ ನೋಡಿ. ಇಲ್ಲಿ eighty nine into twenty three divide by eleven. ಈಗ ನೀವು ಮಾಡಬೇಕಾಗಿತ್ತು ಇದರ ಶೇಷವನ್ನ ಕಂಡುಹಿಡಿಬೇಕಾದ್ರೆ ನೀವೇನ್ ಮಾಡ್ತೀರಿ, ಏಯ್ಟಿ ನೈನ್ ಮತ್ತು ಟ್ವೆಂಟಿ ತ್ರೀ ಅನ್ನ ಗುಣಾಕಾರ ಮಾಡಿ ನಂತರ ಹನ್ನೊಂದರಿಂದ ಭಾಗಾಕಾರವನ್ನು ಮಾಡಿದಾಗ ಅತಿ ಹೆಚ್ಚು ಸಮಯವನ್ನು ತೆಗೆದುಕೊಳ್ಳುತ್ತೆ. ಹೀಗಾಗಿ ನಾವು ಇದನ್ನ ಹೇಗೆ ಮಾಡುವುದು ಅಂತಂದ್ರೆ ನೇರವಾಗಿ ನಾವು ಭಾಗಾಕಾರವನ್ನು ಮಾಡಬೇಕು. ಈಗ ಹನ್ನೊಂದು ಒಂದ್ಲೆ ಅಂದ್ರೆ ಎಲ್ಲ ಕಂಪ್ಲೀಟ್ ಆಗಿ ಭಾಗಾಕಾರ ಮಾಡ್ಬೇಕು. ಹನ್ನೊಂದು ಒಂದ್ಲೆ ಹನ್ನೊಂದು, ಹನ್ನೊಂದು ಎಂಟ್ಲೆ ಎಂಬತ್ತೆಂಟು, ಎಂಬತ್ತೆಂಟು ಅಂದಾಗ ಇಲ್ಲಿ ಎಷ್ಟು ಉಳಿಲಿಗತ್ತು ಶೇಷ ಒಂದನ್ನ ಉಳಿಲಿಗತ್ತು ಅಂತಂದ್ರೆ ಆ ಒಂದನ್ನ ಇಲ್ಲಿ ಬರ್ಕೊಳ್ಬೇಕು. ಈಗ eighty nine eighty nine divide by eleven ಅಂತಕ್ಕಂಥ ಮಾಡ್ಬೇಕು. ಹನ್ನೊಂದು ಎಂಟ್ಲೆ ಎಂಬತ್ತೆಂಟು ಅಂದ್ರೆ ಹನ್ನೊಂದು ಎಂಟು ಎಂಬತ್ತೆಂಟು ಅಂದ್ರೆ ಇನ್ನು ಎಷ್ಟು ಉಳಿತು ಒಂದು, ಅದು ರಿಮೈಂಡರ್ ಶೇಷವನ್ನ ಇಲ್ಲಿ ಬರ್ಕೋಬೇಕು. ಎಂಟು ನೆಕ್ಸ್ಟ್ ಹನ್ನೊಂದು ಎರಡ್ಲೆ ಇಪ್ಪತ್ತೆರಡು, ಇಪ್ಪತ್ತೆರಡು ಅಂದ್ರೆ ಇಲ್ಲಿ ಎಷ್ಟು ಉಳಿತು ಶೇಷ ಒಂದು ಉಳಿತು ಅಂದ್ರೆ ಟ್ವೆಂಟಿ ತ್ರೀ. ಸಪರೇಟ್ ಆಗಿ ಭಾಗಾಕಾರವನ್ನು ಮಾಡ್ಕೊಳ್ಬೇಕು. Twenty three divide by eleven ಅಂದ್ರೆ ಹನ್ನೊಂದು ಎರಡ್ಲೆ ಇಪ್ಪತ್ತೆರಡು ಅಂದ್ರೆ ಇಲ್ಲಿ ಎಷ್ಟು ಉಳಿತು ಒಂದು. ಇಲ್ಲಿ ಒಂದನ್ನ ಇಟ್ಟಾಗ ಒನ್ ಇಂಟು ಒನ್ ಅಂದ್ರೆ ಇದರ ಶೇಷ ಎಷ್ಟು ಬರುತ್ತೆ ಒಂದು ಅನ್ನುವಂತ ಉತ್ತರ. ಸಿಂಪಲ್ ಆಗಿ ಮಾಡುವಂಥದ್ದು. ಅಂದ್ರೆ ಇದನ್ನ ರಿಮೈಂಡರ್ ಆಫ್ ನಾವು ಇದನ್ನ ಕಂಪ್ಲೀಟ್ ಬರೀತಕ್ಕಂಥ ಅವಶ್ಯಕತೆ ಇಲ್ಲ. Eighty nine divide by eighty nine divide by eleven into remainder of twenty three divide by eleven ಅಂತ ಮಾಡಿಕೊಂಡು twenty three divide by eleven ಅಂತ ಮಾಡಿಕೊಂಡು ಇದರ ಶೇಷಗಳನ್ನು ಕಂಡು ಹಿಡಿದಾಗ ಇದು ಒನ್ ಇಂಟು ಒನ್ ಅಂದ್ರೆ ಒನ್. ಅದನ್ನೇ ನಾವು ನೇರವಾಗಿ ಅಲ್ಲಿ ಡೈರೆಕ್ಟ್ ಆಗಿ ಅಲ್ಲೇ ಮೇಲ್ಗಡೆ ಬರ್ಕೊಂಡಾಗ ಗುಣಾಕಾರ ಇದ್ರ ಗುಣಾಕಾರ ಮಾಡಿ, ಸಂಕಲನ ಇದ್ದಾಗ ಸಂಕಲನವನ್ನ ಮಾಡುವಂಥದ್ದು. ಇದು ಶೇಷ ಒಂದು. ಮತ್ತೆ ಪ್ರಶ್ನೆಯನ್ನ ನೋಡೋಣ. ಎರಡನೇ ಪ್ರಶ್ನೆಯನ್ನು ನೋಡಿ. ಇಲ್ಲಿ ಪ್ಲಸ್ ಚಿಹ್ನೆ ಇದೆ. ಇದಕ್ಕ eighty one divide by eight ಅನ್ನ ಮಾಡಿದಾಗ ಎಂಟು ಹತ್ತಲೆ ಎಂಬತ್ತು ಅಂದ್ರೆ ಇಲ್ಲಿ ಶೇಷ ಎಷ್ಟು ಉಳಿತು ಒಂದು ಪ್ಲಸ್ ಎಂಟು ಎರಡಲೆ ಹದಿನಾರು, ಹದಿನಾರು ಎಂಟು ಮೂರ್ಲೆ ಇಪ್ಪತ್ನಾಲ್ಕು. ಎರಡೂ ರೀತಿಯಲ್ಲಿ ಮಾಡಬಹುದು. ಇದಕ್ಕಿಂತಲೂ ಇಲ್ಲಿ ಟ್ವೆಂಟಿ ಟೂ ಇದೆ. ಟ್ವೆಂಟಿ ಟೂ ಡಿವೈಡ್ ಬೈ ಎಂಟು ಅಂದ್ರೆ ಇದನ್ನು ಎರಡು ರೀತಿಯಲ್ಲಿ ಮಾಡಬಹುದು. Twenty two divide by eight ಅಂದ್ರೆ ಎಂಟು ಅಂದ್ರೆ ಎಂಟು, ಎಂಟು ಎರಡಲೆ ಹದಿನಾರು ಅಂದ್ರೆ ಇಲ್ಲಿ ಎಷ್ಟು ಉಳಿತದ ಶೇಷ ಆರನ್ನ ಉಳಿತದ, ಪ್ಲಸ್ ಆರನ್ನ. ಇದನ್ನೇ ಇನ್ನೂ ಕಡಿಮೆ ಮಾಡ್ಕೋಬೇಕು, ಶೇಷ ಇನ್ನೂ ಕಡಿಮೆ ಮಾಡ್ಕೋಬೇಕಾದ್ರೆ ಎಂಟು ಮೂರ್ಲೆ ಇಪ್ಪತ್ನಾಲ್ಕು ಅಂದ್ರೆ ಇಲ್ಲಿ ಏನಾಗ್ಲಿಕತ್ತಿತ್ತು ಎರಡು ಹೆಚ್ಚಿಗೆ ಆಗತ್ತಂದ್ರೆ ಅದು ಮೈನಸ್ ಟೂ ಅಂತ ಬರ್ಕೊಳ್ಬೇಕು. ಹಾಗಾದ್ರೆ ಇದು ಪ್ಲಸ್ ಇದೆ, ಇಲ್ಲಿ ಏನಿದೆ ಮೈನಸ್ ಟೂ ಅನ್ನುವಂತ ಇದೆ, ಮೈನಸ್ ಟೂ.
ನೋಡಿ ಇಲ್ಲಿ ಇದನ್ನ ಸ್ವಲ್ಪ ನೆನ ಗಮನವಿಟ್ಟು ನೋಡ್ತಕ್ಕಂಥ ಈ ರೀತಿ ಮಾಡಿದ್ರು ಕೂಡ ಬರುತ್ತೆ. ಎಂಟೆರಡ್ಲೆ ಹದಿನಾರು ಅಂದ್ರೆ ಇಲ್ಲಿ ಉಳಿದಿರ್ತಕ್ಕಂಥ ಶೇಷ ಆರು ಅಥವಾ ಅದಕ್ಕಿಂತ ಹೆಚ್ಚಿಗೆ ಇಲ್ಲಿ ಮೇಲ್ಗಡೆ ಅಂಶದಲ್ಲಿರುವಂತಹ ಸಂಖ್ಯೆಗೆ ಇದಕ್ಕಿಂತಲೂ ಹೆಚ್ಚಿಗೆ ತೆಗೆದುಕೊಂಡಾಗ ಎಂಟು ಮೂರ್ಲೆ ಇಪ್ಪತ್ನಾಲ್ಕು ಅಂತ ತೆಗೆದುಕೊಂಡಾಗ ಇಪ್ಪತ್ನಾಲ್ಕು ಅಂದ್ರೆ ಇಪ್ಪತ್ತೆರಡರಲ್ಲಿ ಇಪ್ಪತ್ನಾಲ್ಕನ್ನ ಕಳೆದಾಗ ಶೇಷ ಇಲ್ಲಿ ಎಷ್ಟು ಬರುತ್ತೆ? ಮೈನಸ್. ಅಂದ್ರೆ ನಾವು ಪ್ಲಸ್ ನಲ್ಲೂ Remainder ತಗೊಳ್ಬಹುದು, ಮೈನಸ್ ನಲ್ಲಿ. ಮೈನಸ್ ತಗೊಂಡಾಗ ಇಲ್ಲಿ ಮೈನಸ್ ಅನ್ನ ಇಟ್ಟೇವೆ. ಇಲ್ಲಿ ಒಂದು ಅಂಶವನ್ನ ನೆನಪಿರ್ಬೇಕು, ಒಂದು ಮೈನಸ್ ಟೂ ಪ್ಲಸ್ ಒನ್ ಇದೆ, ಇದರ ಉತ್ತರ ಎಷ್ಟು? ಮೈನಸ್ ಒಂದು. ಆದ್ರೆ ಶೇಷ ಯಾವತ್ತು ಮೈನಸ್ ನಲ್ಲಿ ಇರುವುದಿಲ್ಲ. ಹಾಗಾಗಿ ಇಲ್ಲಿ ಮೈನಸ್ Remainder ಅನ್ನ ತೆಗೆದುಕೊಂಡಾಗ ಇಲ್ಲಿ ಏನ್ ಮಾಡಬೇಕು ಅಂದ್ರೆ ಇದು ಒಂದು ನೆನಪಿಕಬೇಕು, ಇದು ಬಂದಿರತಕ್ಕಂತ ಮೈನಸ್ ರಿಮೈಂಡರ್ಗೆ ಇದು ಪ್ಲಸ್ ಅನ್ನ ಮಾಡ್ಕೊಳ್ಬೇಕು. ಪ್ಲಸ್ ಅನ್ನ ಮಾಡ್ಕೊಂಡಾಗ ಇದು ಎಷ್ಟು ಬಂತು? ಎಂಟರಲ್ಲಿ ಒಂದು ಕಳೆದ್ರ ಏಳು ಅಂದ್ರೆ ಇದು Remainder ಎಷ್ಟಾಯ್ತು? ಸೆವೆನ್ ಅನ್ನುವಂತ ಉತ್ತರ. ಅಥವಾ ನೀವು ಮಾಡ್ಕೊಂಡಿದ್ದ ಪ್ರಕಾರ ಇದು ಒನ್ ಬಂದಿತ್ತು ಪ್ಲಸ್ ಇದು ಎಂಟೆರಡಲೆ ಹದಿನಾರು, ಹದಿನಾರು ಅಂದ್ರೆ ಇಲ್ಲಿ Remainder ಎಷ್ಟು ಬಂತು? ಆರು. ಒಂದು ಪ್ಲಸ್ ಆರು ಅಂದ್ರೆ ಎಷ್ಟು? ಸೆವೆನ್ ಅನ್ನುವಂತ ಉತ್ತರ. ಪ್ಲಸ್ ನಲ್ಲಿ ಬಂದಾಗ ನೇರವಾಗಿರುತ್ತೆ, ಮೈನಸ್ ನಲ್ಲಿ ಬಂದಾಗ ಛೇದದಿಂದ ಅದನ್ನ ಕೂಡಿಸ್ಬೇಕು. ಛೇದವನ್ನ ಆ ಮೈನಸ್ ಆ ಶೇಷಗೆ ಮೈನಸ್ ಶೇಷ ಬಂದಿರ್ತಲ್ಲ ಅದಕ್ಕೆ ಕೂಡಿಸ್ಕೊಳ್ತಕ್ಕಂಥದ್ದು. ಮತ್ತೊಂದು ಪ್ರಶ್ನೆಯನ್ನು ನೋಡೋಣ. ಈಗ ಇದಕ್ಕ ಹದಿನಾರು ಅಂದ್ರೆ ಹದಿನಾರು ಎರಡಲೆ ಮೂವತ್ತೆರಡು, ಮೂವತ್ತೆರಡು ಅಂದ್ರೆ ಮೂವತ್ತೆರಡು ಅಂದ್ರೆ ಮೂವತ್ತೆಂಟರಲ್ಲಿ ಮೂವತ್ತೆರಡನ್ನು ಹೋದ್ರೆ ಎಷ್ಟು ಉಳಿತು? ಇಲ್ಲಿ ಆರು ಅಂತಕ್ಕಂಥನ ಉಳಿತು. ಇನ್ ಪ್ಲಸ್ ಇದೆ ಚಿಹ್ನೆ, ಪ್ಲಸ್ ಏನ್ ಚಿಹ್ನೆ ಇರುತ್ತೋ ಅದನ್ನ ಹಾಕ್ರಿ. ಈಗ ಹದಿನಾರು ಮೂರು ನಲವತ್ತೆಂಟು, ಹದಿನಾರು ನಾಲ್ಕಲೆ ಅರವತ್ನಾಲ್ಕು, ಹದಿನಾರು ನಾಲ್ಕಲೆ ಅರವತ್ನಾಲ್ಕು ಅಂದ್ರೆ ಹದಿನಾರು ನಾಲ್ಕಲೆ ಅರವತ್ನಾಲ್ಕು ಅಂದ್ರೆ ಇಲ್ಲಿ ಎಷ್ಟು ಉಳಿತು? ಇನ್ನು ಏಳು ಉಳಿತು. ಅರವತ್ನಾಲ್ಕು ಅಂದ್ರೆ ಎಷ್ಟು ಉಳಿತು ಇಲ್ಲಿ? ಸೆವೆನ್ ಅನ್ನ ಉಳಿತು. ಪ್ಲಸ್ ಹದಿನಾರು ಐದು ಎಂಬತ್ತು, ಹದಿನಾರು ಐದು ಎಂಬತ್ತು ಅಂದ್ರೆ ಹದಿನಾರು ಎಂಬತ್ತಾರಕ್ಕೆ ಹದಿನಾರಿಂದ ಭಾಗಾಕಾರ ಮಾಡಿದ್ರೆ ಹದಿನಾರು ಐದು ಎಂಬತ್ತು ಅಂದ್ರೆ ಎಂಬತ್ತಾರಲ್ಲಿ ಎಂಬತ್ತು ಅಂದ್ರೆ ಶೇಷ ಎಷ್ಟು ಉಳಿತು? ಆರು ಅನ್ನುವಂಥ. ಈಗ ಇವುಗಳನ್ನ ಕೂಡಿಸಿ ಆರು ಏಳು ಆರು ಅಂದ್ರೆ ಎಷ್ಟಾಯ್ತು? ಇದು ಹತ್ತೊಂಬತ್ತನ್ನ ಆಯ್ತು. ಇಲ್ಲಿ ಮತ್ತೊಂದು ಅಂಶವನ್ನ ನೆನಪಿರ್ಬೇಕು. ಇಲ್ಲೊಂದು ಋಣ ಬಂದಾಗ ಶೇಷ ಋಣ ಬಂದಾಗ ಅಂದ್ರೆ ಈ ಶೇಷ ಅಂತಲ್ಲ, ಇದು ಇಲ್ಲಿ ನಾವು ಭಾಗಿಸಿದಾಗ ಮೈನಸ್ ನೆಗೆಟಿವ್ ನಂಬರು ಮತ್ತು ಪಾಸಿಟಿವ್ ನಂಬರ್. ಪಾಸಿಟಿವ್ ನಂಬರ್ ಬಂದಾಗ ನೇರವಾಗಿ ಶೇಷವನ್ನ ಬರುತ್ತೆ, ನೆಗೆಟಿವ್ ನಂಬರ್ ಬಂದಾಗ ಛೇದದಲ್ಲಿ ಅದನ್ನ ಕೂಡಿಸ್ಬೇಕು ಅಂತ. ಒಂದು ವೇಳೆ ನಾವು ಯಾವಾಗಲೇ ಯಾವುದೇ ಆ ಸಂಖ್ಯೆಗಳಾಗಲಿ ಭಾಗಾಕಾರ ಮಾಡಿದಾಗ ನಮಗೆ ಏನಾಗಿರ್ಬೇಕು ಅಂದ್ರೆ ಶೇಷ ಭಾಜಕಕ್ಕಿಂತ ಕಡಿಮೆ ಆಗಿರ್ಬೇಕು, ಆ ಛೇದಕ್ಕಿಂತ ಶೇಷ ಕಡಿಮೆ ಆಗಿರ್ಬೇಕು ಶೇಷ ಯಾವಾಗ್ಲೂ. ಹಾಗಾಗಿ ಇಲ್ಲಿ ಎಷ್ಟು ಬಂತು? ಹೆಚ್ಚು ಬಂದಿದೆ ಅಂದ್ರೆ ಮತ್ತೊಂದ್ಸಲ ಭಾಗಾಕಾರವನ್ನು ಮಾಡಬೇಕು. ಹದಿನಾರು ಒಂದಲೇ ಹದಿನಾರು ಅಂದ್ರೆ ಇನ್ನ ಎಷ್ಟು ಉಳಿತು? ಮೂರು. ಆ ಮೂರು ಅಂತಕ್ಕಂಥ ಇಲ್ಲಿ ಶೇಷ. ಸ್ಪಷ್ಟವಾಗಿ ಚೆನ್ನಾಗಿ ನೋಡ್ಕೊಳ್ಳಿ. ಇದು ನಾವು ಪ್ಲಸ್ ಅಂದ್ರೆ ಪಾಸಿಟಿವ್ ನಂಬರ್ಗಳನ್ನ ತೆಗೆದುಕೊಂಡು ನಾನು ಮಾಡಿದ್ದೇನೆ, ಪಾಸಿಟಿವ್ ನಂಬರ್ಗಳನ್ನ ತೆಗೆದುಕೊಂಡು ಮಾಡಿದ್ದೇನೆ. ಈಗ ಹದಿನಾರು ಎರಡಲೆ ಮೂವತ್ತೆರಡು, ಹದಿನಾರು ಮೂರು ನಲವತ್ತೆಂಟು ತೆಗೆದುಕೊಂಡಾಗ ಮತ್ತೆ ಅದು ಸಂಖ್ಯೆ ಇದಕ್ಕಿಂತ ಹೆಚ್ಚಾಗ್ಲಿಕ್ಕೆ ನೆಗೆಟಿವ್ ತಗೊಳ್ಬೇಕಾದ್ರೆ ಇದಕ್ಕಿಂತ ಚಿಕ್ಕದಾಗಿ ಬರ್ತಾ ಇರಬೇಕು. ಈಗ ಇದು ಆರನ್ನ ಬಂತು. ಈಗ ಹದಿನಾರು ಮೂರು ನಲವತ್ತೆಂಟು, ಹದಿನಾರು ನಾಲ್ಕಲೆ ಅರವತ್ನಾಲ್ಕು, ಹದಿನಾರು ಐದು ಎಂಬತ್ತು ಅಂದ್ರೆ ಮತ್ತೆ ಇದು ಕೂಡ ಹೆಚ್ಚಾಗ್ತಾ ಇದೆ. ಹಾಗಾಗಿ ಇಲ್ಲಿ ನಾವು ಪಾಸಿಟಿವ್ ಅನ್ನ ತೆಗೆದುಕೊಂಡಿದ್ದೇವೆ. ಸಿಂಪಲ್ ಆಗಿದೆ. ಅಂಶದಲ್ಲಿ ಯಾವತ್ತು ಅಂದ್ರೆ Remainder ಯಾವತ್ತು ಛೇದಕ್ಕಿಂತ ಭಾಜಕಕ್ಕಿಂತ ಹೆಚ್ಚಿರ್ಲಿಕ್ಕೆ ಸಾಧ್ಯ ಇರುವುದಿಲ್ಲ. ಹಾಗಾಗಿ ಅದನ್ನು ಹೆಚ್ಚು ಬಂದಾಗ ಮತ್ತೆ ಆ Remainder ಛೇದದಿಂದ ನಾವು ಭಾಗಾಕಾರವನ್ನು ಮಾಡಬೇಕು. ಇದು Remainder ಅನ್ನುವಂಥದ್ದು. ಇದು ಒಂದು ಅಂಶವನ್ನು, ಇಲ್ಲಿ ಎರಡು ಅಂಶಗಳನ್ನು ಮಾತ್ರ ನೆನಪಿರ್ತಕ್ಕಂಥದ್ದು. ಮೂರನೇ ಪ್ರಶ್ನೆ, ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ಮತ್ತೆ ಇಲ್ಲಿ ನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. ಮತ್ತೆ ಇದನ್ನ ಭಾಗಾಕಾರವನ್ನ ಮಾಡೋಣ. ಇಲ್ಲಿ ಒನ್ ಟ್ವೆಂಟಿ ಫೋರ್ ಆಗ್ಬೇಕಿದು ತಪ್ಪಾಗಿದೆ, ಒನ್ ಟ್ವೆಂಟಿ ಫೋರ್ ಅಂತ ತೆಗೆದುಕೊಳ್ಳಿ. ಈಗ ನಾಲ್ಕನೇ ಪ್ರಶ್ನೆ ನೋಡಿದಾಗ ಇದು ಒಂಬತ್ತರಿಂದ ಭಾಗಾಕಾರವನ್ನ ಮಾಡ್ರಿ. ಅಂದರೆ remainder of one twenty three one twenty three ಅದನ್ನ ಒಂಬತ್ತರಿಂದ ಭಾಗಿಸಿದಾಗ ಇಂಟು ಇದೆ, ಇಂಟು Remainder ಆಫ್ ಎಷ್ಟು one twenty four divide by nine ಅನ್ನುವಂಥದ್ದು. ಇದನ್ನು ಈ ರೀತಿಯಾಗಿ ಮಾಡ್ಕೊಳ್ಬೇಕು, ಅದು ಅಲ್ಲಿ ಅದನ್ನು ಮಾಡ್ಕೊಳ್ತಕ್ಕಂಥದ್ದು. Remainder of one twenty five divide by nine ಅನ್ನುವಂಥದ್ದು. ಈಗ ಇವುಗಳನ್ನ ಭಾಗಾಕಾರ ಮಾಡಿ ಶೇಷವನ್ನ ಬರಿತಾವೆ. ಈಗ ಇದು ಒಂಬತ್ತೊಂದ್ಲೆ ಒಂಬತ್ತು, ಒಂಬತ್ತೊಂದ್ಲೆ ಒಂಬತ್ತು ಅಂತಂದ್ರೆ ಇನ್ನು ಮೂರು ಉಳಿತು. ಮೂರು ಮುಂದಿನ ಮೂವತ್ತ್ ಮೂರು ಅಂದ್ರೆ ಒಂಬತ್ ಮೂರ್ಲೆ ಇಪ್ಪತ್ತೇಳು, ಇಪ್ಪತ್ತೇಳು ಅಂದ್ರೆ ಮೂವತ್ತ್ ಮೂರಲ್ಲಿ ಇಪ್ಪತ್ತೇಳನ್ನ ಕಳೆದಾಗ ಎಷ್ಟು ಉಳಿತು ಇಲ್ಲಿ ಆರು ಅನ್ನುವಂಥದ್ದು ಉಳಿತು. ಅದೇ ರೀತಿ ಒಂಬತ್ತೊಂದ್ಲೆ ಒಂಬತ್ತು ಅಂದ್ರೆ ಇಲ್ಲಿ ಇದಕ್ಕಿಂತ ಒಂದ್ ಹೆಚ್ಚದಂದ್ರೆ ಇಲ್ಲಿ ಶೇಷ ಇನ್ನೊಂದು ಹೆಚ್ಚಿಗೆ ಉಳಿದಿರ್ತದ. ಇಲ್ಲಿ ಐದಿದೆ ಅಂದ್ರೆ ಇದಕ್ಕಿಂತ ಹೆಚ್ಚಿಗಿದೆ ಅಂದ್ರೆ ಇಲ್ಲಿ ಎಂಟು ಉಳಿದಿರ್ತದ. ಈಗೇನ್ ಮಾಡೋದು, ಈಗ ಮತ್ತೆ ಹೆಚ್ಚು ಬರ್ತಾ ಇದೆ ಬೆಲೆ ಎಲ್ಲ ಗುಣಾಕಾರ ಮಾಡಿದಾಗ. ಇಷ್ಟಾದ ನಂತರ ಮತ್ತೆ ಇವೆಲ್ಲ ಶೇಷಗಳನ್ನ ಬರ್ಕೊಂಡು ಮತ್ತೆ ಆರು ಏಳೆ ನಲವತ್ತೆರಡು ಇಂಟು ಮತ್ತೆ ಎಂಟು, ಮತ್ತೆ ಅದೇ ರೀತಿ ಕಂಟಿನ್ಯೂ ಆಗಿ ಮಾಡಬೇಕು. ಕಂಟಿನ್ಯೂ ಮಾಡಿದಾಗ ಒಂಬತ್ತೈದ್ಲೆ ನಲವತ್ತೈದು ಅಥವಾ ಒಂಬತ್ತು ನಾಲ್ಕಲೆ ಮೂವತ್ತಾರು, ಮೂವತ್ತಾರು ಅಂದ್ರೆ ಇಲ್ಲಿ ಎಷ್ಟು ಉಳಿತು, ಮತ್ತೆ ಶೇಷ ಆರನ್ನ ಉಳಿತು. ಇಲ್ಲಿ ಮುಂದೆ ಎಷ್ಟು ಉಳಿತು, ಎಂಟು. ಮತ್ತೆ ಆರು ಎಂಟ್ಲೆ ನಲವತ್ತೆಂಟಾಯ್ತು. ಈ ನಲವತ್ತೆಂಟಕ್ಕೆ ಮತ್ತೆ ಇನ್ನು ಒಂಬತ್ತು ಉಳಿದಿದೆ. ಒಂಬತ್ತೈದ್ಲೆ ನಲವತ್ತೈದು ಅಂದ್ರೆ ಒಂಬತ್ತು ಅಂದ್ರೆ ಒಂಬತ್ತೈದ್ಲೆ ನಲವತ್ತೈದು ಅಂದ್ರೆ ಎಷ್ಟು ಉಳಿತು ಶೇಷೆಯಲ್ಲಿ ಮೂರು ಅನ್ನುವಂತಹ ಉತ್ತರ. ಅಥವಾ ಇದನ್ನ ಈ ರೀತಿಯಾಗಿ ನೆಗೆಟಿವ್ ಆಗಿ ತಗೊಂಡು ಕೂಡ ಮಾಡಬಹುದು. ನಲವತ್ತೆರಡು ಇಂಟು ಎಂಟು ಇದನ್ನ ಋಣಾತ್ಮಕವಾಗಿಯೂ ಕೂಡ ತೆಗೆದುಕೊಳ್ಬಹುದು. ಈಗ ಒಂಬತ್ತಿದೆ, ಒಂಬತ್ತೈದ್ಲೆ ನಲವತ್ತೈದು, ನಲವತ್ತೈದು ಅಂದ್ರೆ ಇಲ್ಲಿ ಏನಾಗ್ಲಿಕತ್ತಿದು ನಲವತ್ತೈದು ಅದರಲ್ಲಿ ನಲವತ್ತೆರಡನ್ನು ಕಳೆದ್ರೆ ಇಲ್ಲಿ ಮೈನಸ್ ಮೂರನ್ನ ಉಳಿಯಕತ್ತು. ಇಂಟು ಒಂಬತ್ತು ಒಂದಲೇ ಒಂಬತ್ತು, ಒಂಬತ್ತು ಒಂದಲೇ ಒಂಬತ್ತು, ಇಲ್ಲಿ ಎಷ್ಟು ಉಳಿಯಿತು, ಇಲ್ಲಿ ಮೈನಸ್ ಮೂರು ಉಳಿತು, ಇಲ್ಲಿ ಮೈನಸ್ ಒಂದು ಉಳಿತು. ಈಗ ಮತ್ತೆ ಮೈನಸ್ ಇಂಟು ಮೈನಸ್ ಪ್ಲಸ್ ಮೂರು ಅಂದ್ರೆ ಮೂರು ಅಂದ್ರೆ ಇಲ್ಲಿ ಶೇಷ ಎಷ್ಟು ಉಳಿತು, ಮೂರು ಅನ್ನುವಂತ ಉತ್ತರ. ಮೈನಸ್ ನೆಗೆಟಿವ್ ಆದ್ರೂ ತಗೋಬಹುದು, ಪಾಸಿಟಿವ್ ಆದ್ರೂ ಕೂಡ ತೆಗೆದುಕೊಳ್ಬಹುದು ಅಂತಕ್ಕಂಥ. ಇಲ್ಲಿನೂ ಕೂಡ ಅದನ್ನ ಮಾಡಬಹುದು. ಒಂಬತ್ತು ಒಂದಲೇ ಒಂಬತ್ತು, ಇಲ್ಲಿ ಮೈನಸ್ ಮೂರು, ಇಲ್ಲಿ ಮೈನಸ್ ಒಂಬತ್ತು ಒಂದಲೇ ಒಂಬತ್ತು ಅಂದ್ರೆ ಇಲ್ಲಿ ಮೈನಸ್ ಎರಡು, ಇಲ್ಲಿ ಮೈನಸ್ ಒಂದು. ಗುಣಾಕಾರ ಮಾಡಿ, minus into minus plus, plus into minus minus, ಮೂರ್ ಎರಡಲೆ ಆರು, ಆರು ಒಂದಲೇ ಆರು ಅಂದಾಗ ಇಲ್ಲಿ ಮೈನಸ್ ಬಂದಾಗ ನಾವೇನ್ ಮಾಡ್ಬೇಕು, ಇದನ್ನ ತೆಗೆದುಕೊಂಡು ಇದು ಕಳಿಬೇಕು, ಕೂಡಿಸ್ಬೇಕಂತ ಹೇಳಿ ಮೈನಸ್ ಆರಕ್ಕೆ ಛೇದವನ್ನ ಕೂಡಿಸ್ಬೇಕು. ಒಂಬತ್ತರಲ್ಲಿ ಆರು ಹೋದ್ರೆ ಎಷ್ಟು, ಮೂರು ಅನ್ನುವಂತ ಶೇಷ. ಯಾವುದೇ ರೀತಿಯಲ್ಲಿ ಮಾಡಿದ್ರು ಕೂಡ ನಿಯಮವನ್ನ ಬಿಟ್ಟು ಹೋಗುವಂಗಿಲ್ಲ. ನೆಗೆಟಿವ್ ಆದ್ರೂ ತಗೊಳ್ರಿ, ಪಾಸಿಟಿವ್ ಆದ್ರೂ ತಗೊಳ್ರಿ. ಸಂಖ್ಯೆಗಳು ದೊಡ್ಡದಾದ್ರೆ ಇಲ್ಲಿಂದ ಇಲ್ಲೇ ಮಾಡ್ತಾ ಹೋಗ್ರಿ, ಇಲ್ಲ ಗುಣಾಕಾರ ಬರ್ತಿತ್ತು ಅಂದ್ರೆ ನೇರವಾಗಿ ಗುಣಾಕಾರವನ್ನ ಮಾಡ್ಕೊಳ್ಬಹುದು. ನೆಕ್ಸ್ಟ್ ಐದನೇ ಪ್ರಶ್ನೆ, ಮತ್ತೆ ಇಲ್ಲಿ ಸಿಂಪಲ್ ಆಗಿದೆ. ಯಾ ಈಗ ನೋಡಿ, ಛೇದವನ್ನ ಯಾವ್ದಾದ್ರು ಛೇದವನ್ನ ಹೋಗ್ತಿತ್ತಂದ್ರೆ ಇದಕ್ಕೆಲ್ಲವುಗಳನ್ನ ಈಗ ಇದಕ್ಕೆ ಭಾಗಾಕಾರ ಮಾಡ್ತೀವಿ. ಇದ್ರ ಶೇಷ, ಇದ್ರ ಶೇಷ, ಇದ್ರ ಶೇಷ, ಇದ್ರ ಶೇಷ ಎಲ್ಲವನ್ನ ಬರಿತಾ ಬರ್ತೀವಿ. ಒಂಬತ್ತು ಒಂದ್ಲೆ ಒಂಬತ್ತು, ಒಂಬತ್ತು ಮೂರ್ಲೆ ಇಪ್ಪತ್ತೇಳು ಅಂದ್ರೆ ಇದು ಮೈನಸ್ ಮೂರ್ ಆಯ್ತು. ಒಂಬತ್ ನಾಲ್ಕಲೆ ಒಂಬತ್ತು ಮೂರ್ಲೆ ಇಪ್ಪತ್ತೇಳು, ಇಪ್ಪತ್ತೇಳು ಅಂದ್ರೆ ಇದು ಪ್ಲಸ್ ಐದು ಶೇಷ ಉಳಿತು. ಇದಕ್ಕಿಂತ ದೊಡ್ಡದು ಬಂದಾಗ ಮೈನಸ್. ಒಂಬತ್ತೈದ್ಲೆ ನಲವತ್ತೈದು ಅಂದ್ರೆ ಇಲ್ಲಿ ಒಂದು ಉಳಿತು. ಒಂಬತ್ತೆಂಟ್ಲೆ ಎಪ್ಪತ್ತೆರಡು ಅಂದ್ರೆ ಇಲ್ಲಿ ಆರು ಉಳಿತು. ಒಂಬತ್ತೆರಡ್ಲೆ ಹದಿನೆಂಟು ಅಂದ್ರೆ ಇಲ್ಲಿ ಒಂದು ಉಳಿತು. ಒಂಬತ್ತು ಒಂಬತ್ಲೆ ಎಂಬತ್ತು ಅಂದ್ರೆ ಏಳು ಉಳಿತು. ಒಂಬತ್ತೆಂಟ್ಲೆ ಎಪ್ಪತ್ತೆರಡು ಅಂದ್ರೆ ಇಲ್ಲಿ ಶೇಷ ಜೀರೋ ಉಳಿತು. ಆದ್ರೆ ಇವೆಲ್ಲವುಗಳನ್ನ ಶೇಷ ಏನೇ ಗುಣಾಕಾರ ಮಾಡಿದ್ರು ಸೊನ್ನೆ ಜೊತೆಗೆ ಇವೆಲ್ಲವನ್ನ ತೆಗೆದುಕೊಂಡು ಗುಣಾಕಾರ ಮಾಡಿದ್ರು ಕೂಡ ಉತ್ತರ ಏನ್ ಬರುತ್ತೆ? ಜೀರೋ ಬರುತ್ತೆ. ಹಾಗಾಗಿ ಐದನೇ ಪ್ರಶ್ನೆಯ ಶೇಷ ಎಷ್ಟು? ಸೊನ್ನೆ. ಗುಣಾಕಾರದಲ್ಲಿದ್ದಾಗ ಯಾವ ಮೇಲೆ ಅಂಶದಲ್ಲಿರ್ತಕ್ಕಂಥ ಯಾವುದೇ ಸಂಖ್ಯೆಗೆ ಭಾಗಿಸಿದಾಗ ಶೇಷ ಜೀರೋ ಬಂದರೆ ಇಡೀ ಅದರ ಉತ್ತರ ಏನಾಗಿರುತ್ತೆ? ಸೊನ್ನೆ ಆಗಿರುತ್ತದೆ ಅನ್ನುವಂತಹ ಉತ್ತರ. ನೆಕ್ಸ್ಟ್ ಕ್ವಶನ್, ಆರನೇ ಪ್ರಶ್ನೆ. ಇಲ್ಲಿ ಮತ್ತೆ ನೋಡಿ, ಇದನ್ನ ನಾವು ಮತ್ತೆ ಭಾಗಾಕಾರವನ್ನು ನೋಡಬೇಕು. ಇಪ್ಪತ್ತೈದು ಇದೆ, ಇದು ಇಪ್ಪತ್ತೈದು ಹತ್ತಲೆ ಎರಡು ನೂರ ಐವತ್ತು. ಛೇದವನ್ನು ಇದೇ ರೀತಿ ಹೊಡೆಯೋಣ. ಇಪ್ಪತ್ತೈದು ಹತ್ತಲೆ ಎರಡು ನೂರ ಐವತ್ತು, ಇಪ್ಪತ್ತೈದು ನೂರ್ಲೆ ಅಂದ್ರೆ ಎಷ್ಟಾಗ್ತದೆ ನೋಡ್ರಿ. ಇದು ಇಪ್ಪತ್ತೈದು ನೂರ್ಲೆ ಅಂದ್ರೆ ಟೋಟಲ್ ಎಷ್ಟಾಯ್ತು? ಇಪ್ಪತ್ತೈದು ಗುಣಿಲೆ ನೂರ್ ಅಂದ್ರೆ ಎರಡು ಸಾವಿರದ ಐದು ನೂರ ಆಯ್ತು. ಈಗ ಇದಕ್ಕಿಂತಲೂ ಇದು ಹೆಚ್ಚಾಯ್ತು, ಇದಕ್ಕಿಂತ ಇದು ಹೆಚ್ಚಿಗೆ ಆಯ್ತಂದ್ರೆ ಇದ್ರಾಗ ಇದು ಕಳೆದ್ರೆ ಎಷ್ಟು ಬಂತು? ಮೈನಸ್ ಎರಡು ಅಂತ ಬಂತು. ಮೈನಸ್ ಎರಡು ಬಂತು ಅಂದ್ರೆ ಯಾವಾಗ್ಲೂ ಇಲ್ಲಿ ಮೈನಸ್ ಬಂದಾಗ ಏನ್ ನೋಡ್ಬೇಕು? ಛೇದವನ್ನ ಒಯ್ದು ಕೂಡಿಸ್ಬೇಕಂದ್ರೆ ಮೈನಸ್ ಎರಡಕ್ಕೆ ಪ್ಲಸ್ ಇಪ್ಪತ್ತೈದನ್ನ ಕೂಡಿಸಿ ಇಪ್ಪತ್ತೈದರಲ್ಲಿ ಎರಡು ಕಳೆದ್ರೆ ಇಪ್ಪತ್ತ್ ಮೂರು. ಇದು ನಮಗೆ ಬಂದಿರುವಂತಹ ಒಂದು Remainder, ಶೇಷ ಅನ್ನುವಂತಹ ಉತ್ತರ. ಈ ರೀತಿಯಾಗಿ ಬಿಡಿಸ್ತಕ್ಕಂಥದ್ದು. ಇದಕ್ಕಿಂತಲೂ ನಾವು ಮೇಲ್ಗಡೆ ಯಾವುದು ಸಮೀಪ ಆಗ್ತದೆ, ಇಪ್ಪತ್ತೈದು ನೂರ್ಲೆ ಅಂತ ಹೊಡ್ದೀವಿ, ಇಪ್ಪತ್ತೈದು ತೊಂಬತ್ತೊಂಬತ್ಲೆ ಅಂತನೂ ಕೂಡ ನಾವು ಛೇದವನ್ನು ಹೊಡಿಬಹುದು. ಆ ರೀತಿ ಹೊಡೆದಾಗ ಯಾವುದಕ್ಕೆ ಸಮೀಪ ಬರ್ತದೆ ಈ ಬೆಲೆ, ಈ ಬೆಲೆ ಯಾವುದಕ್ಕೆ ಸಮೀಪ ಬರ್ತದ ಅದನ್ನ ತೆಗೆದುಕೊಳ್ಬಹುದು. ನೆಗೆಟಿವ್ ಆದ್ರೂ ಬರ್ಬೋದು ಅಥವಾ ಪಾಸಿಟಿವ್ ಆದ್ರೂ ಕೂಡ ಬರ್ಬೋದು. ನೆಕ್ಸ್ಟ್ ಏಳನೇ ಪ್ರಶ್ನೆ ಮತ್ತೆ ಇಲ್ಲಿ ಅದೇ ರೀತಿ ಇದೆ, ಹದಿನೆಂಟು ಅಂತಕ್ಕಂಥದ್ದು. ಈಗ ಹದಿನೆಂಟು ನೋಡ್ರಿ, ಹದಿನೆಂಟು ಎರಡ್ಲೆ ಹದಿನೆಂಟು ಒಂದ್ಲೆ ಹದಿನೆಂಟು ಐವತ್ಲೆ, ಹದಿನೆಂಟು ಐವತ್ಲೆ ತಗೊಳ್ಳೋಣ. ಹದಿನೆಂಟು ಐದು ತೊಂಬತ್ತು, ಎಂಬತ್ತೊಂಬತ್ತು ಇದೆ ತೊಂಬತ್ತು, ಹದಿನೆಂಟು ಐವತ್ಲೆ ಎಷ್ಟಾಲತ್ತಿದು ನೈನ್ ಹಂಡ್ರೆಡ್ ಆಗ್ಲಿಕತ್ತಿತ್ತು. ಹದಿನೆಂಟು ಐವತ್ಲೆ ನೈನ್ ಹಂಡ್ರೆಡ್, ಹದಿನೆಂಟು ಅಂದ್ಲೆ ಹದಿನೆಂಟು ಐವತ್ಲೆ ಅಂದ್ರೆ ಒಂಬತ್ನೂರು, ನೈನ್ ಹಂಡ್ರೆಡ್ ಆಗ್ಲಿಕತ್ತು. ಇದಕ್ಕಿಂತ ಎಷ್ಟು ಹೆಚ್ಚಿಗೆ ಇದು? ಒಂದ್ ಹೆಚ್ಚಿಗೆ ಅದ ಅಂದ್ರೆ ಕಳೆದಾಗ ಇದರ Remainder ಇದು ಎಷ್ಟು ಬಂತು? ಮೈನಸ್ ಒಂದು. ನೆಗೆಟಿವ್ ನಂಬರ್ ಬಂದಾಗ ಏನ್ ಮಾಡ್ಬೇಕು? ಛೇದ ಆ ನೆಗೆಟಿವ್ ನಂಬರ್ಗೆ ಛೇದವನ್ನ ಕೂಡಿಸ್ಬೇಕು. ಅಂದ್ರೆ ಹದಿನೆಂಟನ್ನ ಕೂಡಿಸಿದಾಗ ಒಂದ್ ಮೈನಸ್ ಒಂದ್ ಪ್ಲಸ್ ಇದೆ, ಕಳೆದಾಗ ಎಷ್ಟು ಬಂತು ಉತ್ತರ? ಸೆವೆಂಟೀನ್ ಅನ್ನುವಂಥ ಇದು Remainder ಅನ್ನುವಂತಹ ಉತ್ತರ. ಮುಂದಿನ ಪ್ರಶ್ನೆ ಎಂಟನೇ ಪ್ರಶ್ನೆಯನ್ನ ನೋಡಿ.
ಇಲ್ಲಿ ಮತ್ತೆ ಹದಿನೇಳು ಒಂದಲೆ ಹದಿನೇಳು, ಹದಿನೇಳು ಹತ್ತಲೆ ನೂರ ಎಪ್ಪತ್ತು, ಹದಿನೇಳು ನೂರ್ಲೆ ಒಂದು ಸಾವಿರದ ಏಳು ನೂರು ಅಂದ್ರೆ ಇಲ್ಲಿ ಎಷ್ಟು ಉಳಿತು? ಒಂದನ್ನ ಉಳಿತು. ಇಂಟು ಇಲ್ಲಿ ಎಷ್ಟು ಉಳಿತು ಶೇಷ? ಹದಿನೇಳು ಇಂಟು ನೂರು ಅಂದ್ರೆ ಹದಿನೇಳು ನೂರು ಅಂದ್ರೆ ಇಲ್ಲಿ ಎರಡು ಉಳಿತು. ಇಲ್ಲಿ ಎಷ್ಟು ಉಳಿತದ? ಮೂರು ಉಳಿತದ. ಹಾಗಾಗಿ ಮೂರ್ ಎರಡ್ಲೆ ಆರು, ಆರು ಒಂದ್ಲೆ ಆರು ಅಂದ್ರೆ ರಿಮೈಂಡರ್ ಎಷ್ಟು ಬಂತು ಇಲ್ಲಿ? ಆರು ಅನ್ನುವಂತಹ ಉತ್ತರ. ಇನ್ನು ಇದೇ ರೀತಿಯಾದಂತಹ ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ದೊಡ್ಡ ದೊಡ್ಡ ಪ್ರಶ್ನೆಗಳನ್ನ ತೆಗೆದುಕೊಂಡು ಬರ್ತಾ ಇರ್ತೀನಿ. ಒಂಬತ್ತನೇ ಪ್ರಶ್ನೆ ನೋಡಿ ಮತ್ತೆ ಇಲ್ಲಿ ಈಗ ನಾವು ಇದನ್ನ ಕಂಪ್ಲೀಟ್ ಆಗಿ ಭಾಗ ಮಾಡೋದಕ್ಕಿಂತ ನಾಲ್ಕರ ಭಾಜ್ಯತೆ ನಿಯಮ ನಮಗೆ ಗೊತ್ತಿದೆ. ಕೊನೆಯ ಸಂಖ್ಯೆ ಎರಡು ಭಾಗ ಹೋಗ್ತಿತ್ತು ಅಂದ್ರೆ ಎಲ್ಲಾ ನಂಬರ್ನು ಭಾಗ ಹೋಗ್ತದ ಅಂತ ಗೊತ್ತಿದೆ. ಅಥವಾ ಕೊನೆಯ ಎರಡು ಅಂಕಿಗಳನ್ನ ನಾವು ಭಾಗಾಕಾರ ಮಾಡ್ಕೊಂಡು ನೋಡ್ರಿ, ನಾಲ್ಕು ಎರಡಲೆ ಎಂಟು, ಒಂದು ಉಳಿತು, ಮುಂದಿನ ಹದಿನೆಂಟು, ನಾಲ್ಕು ನಾಲ್ಕಲೆ ಹದಿನಾರು ಅಂದ್ರೆ ಎರಡು ಸಾವಿರದ ಎರಡು ನೂರ ನಾಲ್ಕರಿಂದ ಭಾಗಿಸಿದಾಗ ನಾವು ನಾಲ್ಕೈದಲೆ ಇಪ್ಪತ್ತು, ನಾಲ್ಕೈದಲೆ ಇಪ್ಪತ್ತು, ಮತ್ತೆ ಎರಡು ಉಳಿತು, ಮುಂದಿನ ಒಂಬತ್ತು, ನಾಲ್ಕು ಏಳೆ ಇಪ್ಪತ್ತೆಂಟು, ಒಂದು ಉಳಿತು, ಮತ್ತೆ ಅದು ಹದಿನೆಂಟು, ನಾಲ್ಕು ನಾಲ್ಕಲೆ ಹದಿನಾರು ಅಂದ್ರೆ ಶೇಷ ಎಷ್ಟು ಉಳಿತು? ಎರಡು. ಇಷ್ಟೆಲ್ಲ ಭಾಗಾಕಾರ ಮಾಡುವ ಬದಲಾಗಿ ನಾವು ನಾಲ್ಕು ಒಂದ್ ನಾಲ್ಕು ಎರಡಲೆ ಎಂಟು, ನಾಲ್ಕು ನಾಲ್ಕಲೆ ಹದಿನಾರು, ನಾಲ್ಕು ಎರಡಲೆ ಎಂಟು ಅಂದ್ರೆ ಎರಡು ಕೊನೆ ಎರಡು ಅಂಕಿಗೆ ಭಾಗಾಕಾರ ಮಾಡಿದ್ರು ನಮಗೆ ಶೇಷ ಬರುತ್ತೆ. ನಾಲ್ಕು ಎರಡಲೆ ಎಂಟು, ನಾಲ್ಕು ನಾಲ್ಕಲೆ ಹದಿನಾರು ಅಂದ್ರೆ ಶೇಷ ಎಷ್ಟು ಬಂತು ಇಲ್ಲಿ? ಎರಡು. ಇಲ್ಲಿ ಮತ್ತೆ ಕೊನೆಯ ಅಂಕಿಗೆ ನಾಲ್ಕು ಒಂದಲೆ ನಾಲ್ಕು ಅಂದ್ರೆ ಇಲ್ಲಿ ಶೇಷ ಎಷ್ಟು ಬಂತು? ಮೂರು ಬಂತು. ಎರಡರ ಮಧ್ಯದಲ್ಲಿ ಎಷ್ಟಿದೆ? ಗುಣಾಕಾರ ಇರುವುದರಿಂದ ಎರಡು ಇಂಟು ಮೂರು ಬಂತು. ಎರಡು ಮೂರ್ಲೆ ಎಷ್ಟಾಯ್ತು? ಆರಾಯ್ತು. ಯಾವಾಗಲೂ ಯಾವಾಗಲೂ ಶೇಷ ಏನಾಗಿರ್ಬೇಕು? ಶೇಷ, ಈ ಶೇಷ ಇದು ಭಾಜಕ, ಶೇಷ ಯಾವಾಗಲೂ ಭಾಜಕಕ್ಕಿಂತ ಚಿಕ್ಕದಾಗಿರ್ಬೇಕು. ಆದ್ರೆ ಇಲ್ಲಿ ಏನಾಗ್ತಾ ಇದೆ? ಶೇಷ ಇದು ಅಂಶ ಛೇದ ಅನ್ಕೊಳ್ಬೇಡ್ರಿ, ಇಲ್ಲಿ ಶೇಷವನ್ನ ಇದೆ, ಮೇಲ್ಗಡೆ ಇರ್ತಕ್ಕಂಥ ಶೇಷ ಇದೆ. ನಾವು ಭಿನ್ನ ರಾಶಿಯಲ್ಲಿ ಬರ್ದಂಗ ಅಂಶ ಛೇದ ಅಂತಲ್ಲ, ಆರಕ್ಕೆ ನಾಲ್ಕರಿಂದ ಭಾಗಾಕಾರ ಮಾಡ್ಬೇಕಂತಲ್ಲ, ಇದನ್ನ ಛೇದದಲ್ಲಿ ಇರ್ತಕ್ಕಂಥ ಇಡ್ತಾ ಇದ್ದೀನಿ. ಶೇಷ ನಮಗೆ ಇಲ್ಲಿ ಆರ ಅಲ್ಲ, ಯಾಕಂದ್ರೆ ಇದು ಛೇದಕ್ಕಿಂತ ಹೆಚ್ಚಿದೆ, ಅಂದ್ರೆ ಭಾಜಕಕ್ಕಿಂತ ಹೆಚ್ಚಿದೆ. ಮತ್ತೊಮ್ಮೆ ಇದನ್ನ ಭಾಗಾಕಾರ ಮಾಡಬೇಕು. ಹಾಗಾಗಿ ಆರಕ್ಕೆ ಮತ್ತೊಮ್ಮೆ ನಾಲ್ಕರಿಂದ ಭಾಗಿಸಿದಾಗ ನಾಲ್ಕು ಒಂದಲೇ ನಾಲ್ಕು ಅಂದ್ರೆ ಎಷ್ಟು ಉಳಿತು? ಎರಡು ಉಳಿತು. ಹಾಗಾದ್ರೆ ಈ ಒಂದು ಸಮಸ್ಯೆಯ ಈ ಒಂದು ಲೆಕ್ಕದ ಶೇಷ ಎಷ್ಟಾಯ್ತು? ಎರಡು ಅನ್ನುವಂತ ಉತ್ತರ. ಆತ್ಮೀಯರೇ, ಈ ರೀತಿಯಾಗಿ ನಿರಂತರವಾಗಿ ಇನ್ನೂ ಒಂದೆರಡು ವಿಡಿಯೋಗಳನ್ನು ಇದಕ್ಕೆ ಸಂಬಂಧಪಟ್ಟಿರುವಂತಹ ದೊಡ್ಡ ದೊಡ್ಡ ಘಾತ ಸಂಖ್ಯೆಗಳನ್ನಿರುವಂತಹ ಪ್ರಶ್ನೆಗಳಿಗೆ ನಾನು ಶೇಷವನ್ನು ಕಂಡುಹಿಡಿಯುವಂಥದ್ದು ತಮಗೆ ಪರಿಹಾರವನ್ನು ನೀಡ್ತೇನೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.